ಹಾಯ್ ಫ್ರೆಂಡ್, ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಹೊಸ ಸಾಂಗ್ ಆಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡಿದೆ. ಫ್ರೆಂಡ್ಸ್, ಹೇಗೆ ಮಾ ಆಡಿದ್ದೀನಿ ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸು ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿ ಇಷ್ಟ ಆದರೆ. ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಮಾಡಿರುವಂಥ ಮೂವಿಯಿಂದ ಕೃಷ್ಣಂ ಪ್ರಣಯ ಸುಖಿ ನಿನ್ನ ಹೆಗಲು ನನಗಾಗಿ ಇರಲು ಸಾಂಗ್ ಆಡ್ತಾಯಿದ್ದೀನಿ. ನಾನು ಆಡುವಾಗ ಸಣ್ಣ ಪುಟ್ಟ ತಪ್ಪಾದರೆ ಕ್ಷಮಿಸಿ ನನ್ನನ್ನು ಎಲ್ಲರೂ. ಹಾಗೆಯೇ ಈಗ ಸ್ಟಾರ್ಟ್ ಮಾಡೋಣ ಸಾಂಗು. ನಿನ್ನ ಹೆಗಲು ನನಗಾಗಿ ಇರಲು, ಬೇರೆ ಸುಖವ ಯಾಕೆ ಕೇಳಲಿ, ನಿನ್ನ ನೆರಳು ನನಗಾಗಿ ಇರಲು, ಬೇರೆ ವರವ ಯಾಕೆ ಬೇಡಲಿ, ನನ್ನ ಚರಿತೆ ಬರಿ ನಿನ್ನ ಬಗ್ಗೆ ಇಂದು ಎಂದು ಬರದಾಗಿದೆ, ನಿನ್ನಿಂದಲೇ ನಾ ಸಂಪೂರ್ಣವು, ನೀನಿದ್ದರೆ ಮುಗಿಯದ ಸಂತೋಷವು, ನಿನ್ನ ಹೆಗಲು ನನಗಾಗಿ ಇರಲು, ಬೇರೆ ಸುಖವ ಯಾಕೆ ಕೇಳಲಿ, ನಿನ್ನ ನೆರಳು ನನಗಾಗಿ ಇರಲು, ಬೇರೆ ವರವ ಯಾಕೆ ಬೇಡಲಿ. ಪದೇ ಪದೇ ಗೊಣಗವೆ ನಾನು, ಪ್ರತಿ ಪದ ಪದಗಳಲ್ಲೂ ನೀನು, ನೀ ಎಂತಹ ಮಧುರ ಮೋಹಕ, ವಿಚಾರಣೆ ಉಳಿದಿದೆಯೇನು, ವಿಶೇಷವೂ ಎಲ್ಲಕ್ಕೂ ನೀನು, ನಿನ್ನ ತೋಳಿನ ಸೀರೆಯ ರೋಚಕ, ಮುದ್ದಾದ ಈ ಮೌನವು ಮಾತಾಡಿದೆ ಮಲ್ಲಿಗೆ. Thank you. ಬೇರೆ ವಿಡಿಯೋದಲ್ಲಿ ಸಿಗೋಣ. ಬಾಯ್.